Hey everyone, welcome back to my YouTube channel. Guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 2025ರಲ್ಲಿ ಹೇಗೆ Instagram account create ಮಾಡೋದು ಅಂತ ಹೇಳಿಕೊಡ್ತೀನಿ, ಓಕೆನಾ? Guys, step by step simple ಪ್ರೊಸೆಸಲ್ಲಿ account ಹೇಗೆ ಕ್ರಿಯೇಟ್ ಮಾಡೋದು ಅಂತ ನಿಮಗೆ ತಿಳಿಸಿಕೊಡ್ತೀನಿ, ಓಕೆನಾ? ಹಾಗಾದರೆ ಬನ್ನಿ ಗಾಯ್ಸ್, ತಡ ಮಾಡದೆ ವಿಡಿಯೋ ಶುರು ಮಾಡೋಣ. ಗಾಯ್ಸ್, ನಿಮ್ಮ ಹತ್ರ Instagram ಅಪ್ಲಿಕೇಶನ್ ನೀವು ನಿಮ್ಮ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡಿಲ್ಲ ಅಂದರೆ ನೀವು ಸಿಂಪ್ಲಿ ಪ್ಲೇಸ್ಟೋರ್ ಅಪ್ಲಿಕೇಶನ್ನ ಓಪನ್ ಮಾಡಬೇಕು. ಇಲ್ಲಿ ಕೆಳಗಡೆ ಸರ್ಚ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಟೈಪ್ ಮಾಡಬೇಕು ಇನ್ಸ್ಟಾಗ್ರಾಮ್ ಅಂತ, ಓಕೆನಾ? ನಿಮಗೆ ಈ ಥರ ಶೋ ಆಗುತ್ತೆ. ಕೆಳಗಡೆ ಇನ್ಸ್ಟಾಲ್ ಅಂತ ಇರುತ್ತಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ Instagram ಅಪ್ಲಿಕೇಶನ್ ಬಂದುಬಿಟ್ಟು ಡೌನ್ಲೋಡ್ ಆಗುತ್ತೆ, ಓಕೆನಾ? ಗಾಯ್ಸ್, Instagram ಅಪ್ಲಿಕೇಶನ್ ಡೌನ್ಲೋಡ್ ಆದಮೇಲೆ ನಾವು Instagram ಅಪ್ಲಿಕೇಶನ್ನ ಓಪನ್ ಮಾಡ್ಕೋಬೇಕು, ಓಕೆನಾ? ಓಪನ್ ಮಾಡಿದ ಮೇಲೆ ನೀವಿಲ್ಲಿ ನೋಡಬಹುದು, ಮೊಬೈಲ್ ನಂಬರ್ನ ಎಂಟರ್ ಮಾಡೋಕ್ಕೆ ಇರುತ್ತೆ, ಓಕೆನಾ? ನೀವು ಇಲ್ಲಿ ಬಂದುಬಿಟ್ಟು ನಿಮ್ಮ ಮೊಬೈಲ್ ನಂಬರ್ನ ಆ್ಯಡ್ ಮಾಡಬೇಕು. ಇಲ್ಲ ಅಂದರೆ ನೀವು ಇಮೇಲಿಂದ ಸೈನಪ್ ಆಗ್ತೀರಾ ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ನಾನಿಲ್ಲಿ ಮೊಬೈಲ್ ನಂಬರಿಂದ ಹೇಗೆ ಲಾಗಿನ್ ಆಗೋದು ಅಂತ ತೋರಿಸ್ತೀನಿ, ಓಕೆನಾ? ಇಲ್ಲಿ ಬಂದುಬಿಟ್ಟು ನೀವು ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕು. ಎಂಟರ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ನೀವು ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಿದ ಮೇಲೆ ನಿಮಗೆ OTP ಬರುತ್ತೆ, ಓಕೆನಾ? ಆ ನಂಬರ್ಗೆ ನಿಮ್ಮ ಆ ನಂಬರ್ನ ಸಿಮ್ ಬಂದುಬಿಟ್ಟು ಅದೇ ಮೊಬೈಲ್ನಲ್ಲಿ ಇದ್ದರೆ ಅದು ಆಟೋಮೆಟಿಕ್ಕಾಗಿ OTP verify ಆಗುತ್ತೆ, ಓಕೆನಾ? ಬೇರೆ ಮೊಬೈಲಲ್ಲಿ ಆ ಸಿಮ್ ಇದ್ದರೆ ನೀವು ಬಂದುಬಿಟ್ಟು ನೀವೇ ಎಂಟರ್ ಮಾಡಿ ಓಕೆ ಅಂತ ಕೊಡಬೇಕು, ಓಕೆನಾ? ಗಾಯ್ಸ್, ಈಗ ನೆಕ್ಸ್ಟ್ ಸ್ಟೆಪ್ ಏನಂದರೆ ಪಾಸ್ವರ್ಡ್ನ ಕ್ರಿಯೇಟ್ ಮಾಡೋದು, ಓಕೆನಾ? ಗಾಯ್ಸ್, ಈಗ ಬಂದುಬಿಟ್ಟು ನಾವು ಪಾಸ್ವರ್ಡ್ನ ಎಂಟರ್ ಮಾಡಬೇಕು. ಆದಷ್ಟು ನೀವು ಡಿಫಿಕಲ್ಟ್ ಪಾಸ್ವರ್ಡ್ನ ಎಂಟರ್ ಮಾಡಬೇಕು, ಓಕೆನಾ? ಪಾಸ್ವರ್ಡ್ನ ಎಂಟರ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಎರಡು ಆಪ್ಷನ್ ತೋರಿಸ್ತಿದೆಯಲ್ವಾ, ಅಲ್ಲಿ ನೀವು ಕ್ಲಿಕ್ ಮಾಡಬೇಕು not now ಅಂತ, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಈಗ ನೀವು ನಿಮ್ಮ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡಬೇಕು, ಓಕೆನಾ? ಸೆಲೆಕ್ಟ್ ಮಾಡಿ ಇಲ್ಲಿ ಕೆಳಗಡೆ ಸೆಟ್ ಅನ್ನೋ ಒಂದು ಆಪ್ಷನ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೆಕ್ಸ್ಟ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಈಗ ಬಂದುಬಿಟ್ಟು ನಿಮ್ಮ ನೇಮ್ನ ಆ್ಯಡ್ ಮಾಡಬೇಕು, ಓಕೆನಾ? ನೀವು ಬಂದುಬಿಟ್ಟು ಇಲ್ಲಿ ನಿಮ್ಮ ನೇಮ್ನ ಎಂಟರ್ ಮಾಡಬೇಕು, ಓಕೆನಾ? ಎಂಟರ್ ಮಾಡಿಬಿಟ್ಟು ಇಲ್ಲಿ ನೆಕ್ಸ್ಟ್ ಅನ್ನೋ ಒಂದು ಆಪ್ಷನ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಎಗೈನ್ ನೀವು ನೆಕ್ಸ್ಟ್ ಅನ್ನೋ ಒಂದು ಆಪ್ಷನ್ನ ಕ್ಲಿಕ್ ಮಾಡಬೇಕು, ಓಕೆನಾ?
ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಒಂದಷ್ಟು ಪಾಲಿಸಿ ಎಲ್ಲ ಇದ್ದಾವೆ. ಇಲ್ಲಿ ಕೆಳಗಡೆ I agree ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ಮೇಲೆ ನಿಮಗೆ ಪ್ರೊಫೈಲ್ ಪಿಕ್ಚರ್ ಆ್ಯಡ್ ಮಾಡೋಕ್ಕೆ ಆಪ್ಷನ್ ಶೋ ಆಗುತ್ತೆ, ಓಕೆನಾ ಗಾಯ್ಸ್? ಇಲ್ಲಿ ಕೆಳಗಡೆ ಆ್ಯಡ್ ಪಿಕ್ಚರ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಎರಡು ಆಪ್ಷನ್ ಶೋ ಆಗುತ್ತೆ, ಓಕೆನಾ? ಅದರಲ್ಲಿ ಫಸ್ಟ್ ಆಪ್ಷನ್ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದರೆ ನಿಮಗೆ ಈ ಥರ ಶೋ ಆಗುತ್ತೆ, ಓಕೆನಾ? ಅದರಲ್ಲಿ ಅಲೋ ಅಂತ ಕೊಡಿ. ಅಲೋ ಅಂತ ಕೊಟ್ಟ ಮೇಲೆ ನಿಮಗೆ ಬಂದುಬಿಟ್ಟು ಗ್ಯಾಲರಿ ಶೋ ಆಗುತ್ತೆ, ಓಕೆನಾ? ಅದರಲ್ಲಿ ನಿಮಗೆ ಯಾವ ಇಮೇಜ್ ಬೇಕೋ ಆ ಇಮೇಜ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದರೆ ನೋಡ್ಬೋದು, ನೀವು ಸೆಲೆಕ್ಟ್ ಮಾಡಿದಂಥ ಇಮೇಜ್ ಬಂದುಬಿಟ್ಟು ಇಲ್ಲಿ ಶೋ ಆಗ್ತಾ ಇದೆ, ಓಕೆನಾ ಗಾಯ್ಸ್? ಇಲ್ಲಿ ಕೆಳಗಡೆ ಡನ್ ಅನ್ನೋ ಒಂದು ಆಪ್ಷನ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ನೀವು ನೋಡಬಹುದು, ಈ ಥರ ಶೋ ಆಗ್ತಾ ಇದೆ ಗಾಯ್ಸ್. ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅನ್ನೋ ಒಂದು ಆಪ್ಷನ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಅಲೋ ಅಂತ ಕೊಡಬೇಕು, ಓಕೆನಾ ಗಾಯ್ಸ್? ಎಗೇನ್ ನೀವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕು. ಈಗ ಇದನ್ನು ಆನ್ ಮಾಡಬೇಕು, ಓಕೆನಾ? ಆನ್ ಮಾಡಿ ನೀವು ಎಗೇನ್ ಬ್ಯಾಕ್ ಬಟನ್ನ ಕ್ಲಿಕ್ ಮಾಡಬೇಕು. ನೆಕ್ಸ್ಟು ಇಲ್ಲಿ ಸ್ಕಿಪ್ ಅಂತ ಕೊಡಿ, ಓಕೆನಾ? ನೆಕ್ಸ್ಟು ಇಲ್ಲಿ ಕೆಳಗಡೆ ಸ್ಕಿಪ್ ಅನ್ನೋ ಒಂದು ಆಪ್ಷನ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಎಗೇನ್ ಇಲ್ಲಿ ಸ್ಕಿಪ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ ಗಾಯ್ಸ್? ಇಲ್ಲಿ ನೋಡ್ಬೋದು, ನಿಮ್ಮ ಪ್ರೊಫೈಲ್, ನಿಮ್ಮ ನೇಮ್ ಎಲ್ಲ ಶೋ ಆಗ್ತಿದೆ, ಓಕೆನಾ ಗಾಯ್ಸ್? ಎಗೇನ್ ನೀವು ಇಲ್ಲಿ ಸ್ಕಿಪ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಗಾಯ್ಸ್, ಇಲ್ಲಿ ಶೋ ಆಗುತ್ತೆ 5 ಪೀಪಲ್ನ ಫಾಲೋ ಮಾಡಬೇಕು ಅಂತ. ಗಾಯ್ಸ್, ಇಲ್ಲಿ ಪಕ್ಕದಲ್ಲಿ ಸ್ಕಿಪ್ ಅಂತ ಕಾಣಿಸ್ತಾ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಿಮ್ಮ ಇಮೇಲ್ ಅಡ್ರೆಸ್ ಆ್ಯಡ್ ಮಾಡ್ಬೋದಾ ಅಂತ ಕೇಳ್ತಿದೆ. ಅದರಲ್ಲಿ ಬಂದುಬಿಟ್ಟು not now ಅಂತ ಕೊಡಿ, ಓಕೆನಾ? ಬೇಕಾದರೆ ನೀವು ನೆಕ್ಸ್ಟ್ ಅಂತ ಕೊಡಬೇಕು. ಗಾಯ್ಸ್, ನೀವಿಲ್ಲಿ ನೋಡಬಹುದು, ನಿಮ್ಮ Instagram account create ಆಗಿದೆ, ಓಕೆನಾ? ಇಲ್ಲಿ ನೋಡಬಹುದು. ಓಕೆ ಗಾಯ್ಸ್, ನಿಮಗೆ ಈಗ ಗೊತ್ತಾಯ್ತಲ್ಲ ಹೇಗೆ Instagram account create ಮಾಡೋದು ಅಂತ. ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.